ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಅಕ್ಕನ ಮಗಳಾದ ಅಪೂರ್ವ ಮತ್ತು ಅಣ್ಣನ ಮಗಳಾದ ರೋಹಿಣಿ ಹಾಡಿದ ಹಾಡುಗಳ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಮುದ್ದು ಪುಟಾಣಿಗಳ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.
Yes, Papa. Eating sugar, no, Papa. Telling lies, no, Papa. Open your mouth, ho, ho, ho. Twinkle, twinkle, little star, how I wonder what you are. Up above the world so high, like a diamond in the sky. Butterfly, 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 where are you going? Where are you going? Out in the garden, happy out in the garden, dancing, dancing, bitty bitty butterfly, lovely, lovely butterfly.
Dancing,
ಬಾಳ ಒಳ್ಳೆವ್ರ್ ನಮ್ಮಿಸ್ಸು, ಏನ್ ಕೇಳಿದ್ರು ಎಸ್ ಎಸ್ಸು. My name is Apoorva. ಬಾಳ ಒಳ್ಳೆವ್ರ್ ನಮ್ಮಿಸ್ಸು, ಏನ್ ಕೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಆಟಕ್ ಬಾ ಅಂತಾರೆ, ಆಟಕ್ ಸಾಮಾನ್ ಕೊಡ್ತಾರೆ, ಆಟದ ಜೊತೆ ಪಾಠನೂ ಕಲಿಸ್ತಾರೆ. ನಮ್ಮ ಮಿಸ್ ಅಂತ ಮಿಸ್ ಇಲ್ಲ, ನಮ್ಮ ಸ್ಕೂಲ್ ಅಂತ ಸ್ಕೂಲ್ ಇಲ್ಲ. ಅಮ್ಮದಾಗೆ ಅವರು ಅಂತ ಬಿಟ್ಟಕ್ಕೆ ಮನಸ್ಸೆಲ್ಲ. ಬಾಳ ಒಳ್ಳೆವ್ರ್ ನಮ್ಮಿಸ್ಸು, ಏನ್ ಕೇಳಿದ್ರು ಎಸ್.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.